ಸರ್, ಕ್ಷೇತ್ರದಲ್ಲಿ ಮದುವೆ ಆಗೋದ್ರಿಂದ ಏನೆಲ್ಲ ಫಲ ಸಿಗುತ್ತೆ?
ಅಮ್ಮ, ಈ ಒಂದು ಕ್ಷೇತ್ರದಲ್ಲಿ ನಾವು ಆ ತಾಯಿ ಒಂದು ಆಶೀರ್ವಾದದ ಮೇಲೆ ಮದುವೆ ಆಗೋದ್ರಿಂದ ನಮಗೇನ್ ಫಲ ಸಿಗುತ್ತಂದ್ರೆ, ನಮಗಿರಂತ ಯಾವುದೇ ಒಂದು ದೋಷಗಳಾಗಿರ್ಬೋದು. ಇವಾಗ ಜಾತಕದಲ್ಲಿ ದೋಷಗಳಿರ್ತವೆ, ಗಂಡ ಹೆಂಡತಿಗೆ ಆ ದೋಷಗಳಿದ್ದಾಗ ನಾವೆಲ್ಲೆಲ್ಲ ಹೋಗಿ ಏನು ಯಾವ್ದೋ ಒಂದು ಚೌಟಲ್ಲಿ ಮದುವೆ ಮದುವೆ ಆಗ್ಬಿಡ್ತಾರೆ. ಅಲ್ಲಿ ಏನು ಹಸು ವಾಸ್ತು ಈ ಏನು ನೋಡಿರಲ್ಲ, ಮಾಡ್ಬೇಕು ಮಾಡ್ಬಿಟ್ಟಿರ್ತಾರೆ. ಇಂಥವೆಲ್ಲ ಇದರಿಂದ ಅವ್ರಿಗೆ ಮದುವೆ ಆಗ್ತಾರೆ. ಮದುವೆ ಆಗಿ ಒಂದು ವಾರ ಹದಿನೈದು ದಿನ ಚೆನ್ನಾಗಿರ್ತಾರೆ. ಆಮೇಲೆ ಕಲಹಗಳು ಮನೆಯಲ್ಲಿ ಒಬ್ರಿಗೊಬ್ರು ಹೊಂದಾಣಿಕೆ ಇರಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ, ಒಬ್ಬರನ್ನೊಬ್ರು ಆಗಲ್ಲ, ಕಿತ್ತಾಡ್ತಾ ಇರ್ತಾರೆ. ಈ ಒಂದು ಒಂದು ಪುಣ್ಯಕ್ಷೇತ್ರದಲ್ಲಿ ಆ ಒಂದು ದೇವಾಲಯದಲ್ಲಿ ಮದುವೆ ಆಗೋದ್ರಿಂದ ನಮಗೆ ಅವ್ರಿಗಿರಂತ ಆ ಥರದ ಏನಾರ ಸಮಸ್ಯೆಗಳಿದ್ದಾಗ ಅವು ಎಂಥ ಆ ಕಠಿಣವಾದ ಸಮಸ್ಯೆ ಇದ್ರೂ ಸಹಿತ ಅದು ಒಂದು ಹೂವ ಎತ್ತೋ ಮಟ್ಟಕ್ಕೆ ಅದು ಕ್ಲಿಯರ್ ಆಗ್ಬಿಡ್ತದೆ. ಅವ್ರಿಗಿರಂತ ಸಮಸ್ಯೆ ದೂರ ಆಗುತ್ತೆ. ಈಗ ಮದುವೆ ಸಂತಾನದಲ್ಲಿ ವಿಳಂಬ ವಿಳಂಬ ಆಗುವಂಥದ್ದು ಅದು ಆ ಥರ ದೋಷಗಳೇನಿದ್ದಾಗ ಅಲ್ಲಿ ಪರಿಹಾರ ಆಗುತ್ತೆ. ಆದಷ್ಟು ಬೇಗ ತಾಯಿ ಅನುಗ್ರಹದಿಂದ ನಮಗೆ ಆ ಮಹಾಲಕ್ಷ್ಮಿ ಅನುಗ್ರಹದಿಂದ ಒಳ್ಳೆ ಸಂತಾನ ಆಗುತ್ತೆ, ಮನೆ ಅಭಿವೃದ್ಧಿ ಆಗುತ್ತೆ, ಕುಟುಂಬ ಒಳ್ಳೆ ಗಂಡ ಹೆಂಡತಿಯಲ್ಲಿ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ಅನ್ಯೋನ್ಯತವಾಗಿ ಜೀವನ ಮಾಡ್ತಾರೆ. ಇದೇ ವರ್ಷ ಜುಲೈ ಇಪ್ಪತ್ತೇಳನೇ ತಾರೀಕು ಸಾಮೂಹಿಕ ಮದುವೆ ಸಹಿತ ಹಮ್ಮಿಕೊಂಡಿದ್ದೀರಿ. ಈ ಒಂದು ಸಾಮೂಹಿಕ ಮದುವೆಯಲ್ಲಿ ಆ ಆಸಕ್ತಿ ಇರುವಂಥವ್ರು ಈ ಒಂದು ತಾಯಿ ಆಶೀರ್ವಾದದ ಮೇಲೆ ನಾವೆಲ್ಲ ತಾಯಿ ಆಶೀರ್ವಾದ ಪಡ್ಕೊಂಡು ನಾವು ಮದುವೆ ಆಗ್ಬೇಕು ಅನ್ನೋ ಸಂಕಲ್ಪ ಹೊತ್ಕೊಂಡಿರೋಂಥವ್ರು ಈ ಒಂದು ಕ್ಷೇತ್ರದಲ್ಲಿ ಬಂದು ಅವರವರ ಹೆಸರು ಹಾಗೂ ಆಧಾರ್ ಕಾರ್ಡು, ತಂದೆ ತಾಯಿ ಒಪ್ಪಿಗೆ ಪತ್ರವನ್ನ ಸಲ್ಲಿಸಿ ಹೆಸರನ್ನ ನಮೂದಿ ನಮೂದನೆ ಮಾಡ್ಕೊಳ್ರಿ. ಇದೇ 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 ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಜುಲೈ ಇಪ್ಪತ್ತೇಳನೇ ತಾರೀಕು ಈ ಒಂದು ಕ್ಷೇತ್ರದಲ್ಲಿ ಸಾಮೂಹಿಕ ಮದುವೆ ಸಹಿತ ಹಮ್ಮಿಕೊಂಡಿದ್ದೀರಿ. ಪ್ರತಿಯೊಂದು ಸಹಿತ ಬಟ್ಟೆ, ಮಾಂಗಲ್ಯ, ಕಾಲುಂಗರ ಪ್ರತಿಯೊಂದು ಕ್ಷೇತ್ರದ ವತಿಯಿಂದನೇ ಸಹಿತ ಕ್ಷೇತ್ರದ ವತಿಯಿಂದನೇ ಅವ್ರಿಗೆ ಸಿಗುತ್ತೆ. ನಿಮ್ಮ ಆಸಕ್ತಿ ಇರುವಂಥವ್ರು ಕ್ಷೇ ದೇವ ದೇವಾಲಯದ ಆಡಳಿತ ಆಡಳಿತ ಕಚೇರಿಗೆ ಫೋನ್ ಮಾಡಿ ನಿಮ್ಮ ಹೆಸರನ್ನು ನೋಂದಣಿ ಮಾಡ್ಕೊಳ್ಳಿ.